ಇವತ್ತು ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದಿದ್ದೀನಿ. ಹಾಗಾಗಿ ನಿದ್ದೆ ಆಗಿಲ್ಲ ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದಾಗ.
ಗೊಂಬೆ ಆಡ್ಸೋನು ಮೇಲೆ ಕುಂತವನು ನಮ್ಗೆ ನಿಮಗೆ.
ನೂರಸಾಗಿದೆ ಒಳಗೆ ಕಸ್ಬೇಡಿ ನಾಳೆ ಕಸಂಡೋದ್ಲು.
ಲೂಸ್ ಮೋಷನ್ ಕಣೆ ಅದು.
ದೂರ್ ಮೋಸನು ಅಂದೋಳ.
ಹಾಂ.
ಒಳ್ಳೇದಾಗ್ತದ ನಿನಗೆ, ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ತಾಯ್ನಾಡು ಜನತೆಗೆ ಇವತ್ತು ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದಿದ್ದೀನಿ. ಹಾಗಾಗಿ ನಿದ್ದೆ ಆಗಿಲ್ಲ ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದಾಗ. ಅದಕ್ಕೆ ಚಿಕ್ಕದಾಗಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ಅಕ್ಕನ ಮಗಳು ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಂತೆ, ಸೊ ಬನ್ನಿ ಹೋಗೋಣ.
A few moments later.
ಸ್ವಲ್ಪ ತಿನ್ನಲೇ, ನಮಗೂ ಇರಲಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ.
Fifteen minutes later.
Shreya, ಬೆಳಗ್ಗೆ ಮಮ್ಮಿ ಸ್ಕೂಲ್ ಬಿಟ್ಬಿಟ್ ಬಾ ಅಂತ ನಿನ್ನ ಸರಿ ಅಂದ್ಬಿಟ್ಟು ನಾನು ನಿದ್ದೆ ಮಾಡಿರಲ್ಲ, ಆದರೂ ಎದ್ದು ಬಂದೆ. ನೀ ಯಾಕೆ ಸರಿ ಸ್ಕೂಲ್ ಹೋಗಲಿಲ್ಲ?
ಮ್ಯಾಮು ಅಂದಿದ್ಲು ಸ್ಕೂಲ್ಗೆ ಓ ನಾಲ್ಕು ಬನ್ನಿ, ಆಮೇಲೆ ಸ್ಕೂಲ್ಗೆ ರೂಲ್ಸ್ ಆಗಿದೆ, ಅವನಿಗೆ ನಾಲ್ಕು ಅಷ್ಟೇ ಅಂದೋಳೆ.
ಹಾಂ. ಏನಾಗಿತ್ತು ಏನಾಗಿತ್ತಂತ?
ರೂಲ್ಸ್ ಆಗಿದೆ, ಒಳಗೆ ಕಸ್ಬೇಡಿ, ನಾಳೆ ಕಸಂಡೋದ್ಲು.
ಲೂಸ್ ಮೋಷನ್ ಕಣೆ ಅದು.
ದೂರ್ ಮೋಸನು ಅಂದೋಳ.
ಹಾಂ, ಸರಿ, ಈಗ ನೀ ನನ್ನ ಮದುವೆ ಆಯ್ತ್ಯಾ?
ನಿಂಗ್ ಒಳ್ಳೇದಾಗ್ತದೆ ನಿನ್ಗೆ, ಒಳ್ಳೇದಾಗ್ತದ ನಿನ್ಗೆ, ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.